Sharavati ಯೋಜನೆಯ ಲಿಂಗನಮಕ್ಕಿ ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆಯಾಗಿದ್ದು ಡ್ಯಾಂನ ಒಳಹರಿವಿನಲ್ಲಿ ಏರಿಕೆ ಕಂಡುಬಂದಿದೆ. ಸದ್ಯ ಜಲಾಶಯದ ಒಳಹರಿವು ಹದಿನೆಂಟು ಸಾವಿರದ ಒಂದು ನೂರ ಆರು ಕ್ಯೂಸೆಕ್ ಇದೆ. ಒಟ್ಟು ಹೊರಹರಿವು ಹನ್ನೊಂದು ಸಾವಿರದ ಏಳ್ನೂರ ಐವತ್ತೊಂಬತ್ತು ಕ್ಯೂಸೆಕ್ ಇದೆ. ಜಲಾಶಯದಲ್ಲಿ ಒಂದು ಸಾವಿರದ ಎಂಟುನೂರ ಹದಿನೇಳು ಪಾಯಿಂಟ್ ಎಂಟು ಐದು ಅಡಿ ನೀರು ಸಂಗ್ರಹವಾಗಿದೆ. ಈ ಬಾರಿ ಅವಧಿಗೂ ಮುನ್ನವೇ ಜಲಾಶಯ ಭರ್ತಿಯಾಗಿದ್ದು ವಿದ್ಯುತ್ ಉತ್ಪಾದನೆಗೆ ಈ ಜಲಾಶಯದ ನೀರು ಬಳಕೆಯಾಗ್ತಾ ಇದೆ. ಕಳೆದ ಬಾರಿ ಬರ ಆವರಿಸಿ ವಿದ್ಯುತ್ ಕಣ್ಣ ಮುಚ್ಚಾಲೆ ಶುರುವಾಗಿತ್ತು. ಸದ್ಯ ಈ ಬಾರಿ ರಾಜ್ಯದ ಜನರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ.
ಅಣ್ಣ, ನೀನು ನಿಂತ ಇಟ್ಕೊಳ್ಳೋಣ. ನಾನು ಇಟ್ಕೊಂಡು ಬಿಡು.
ಬಂದು ಈ ಕಡೆ ಬಂದು. ಚೆನ್ನಾಗಿ.